ಸಂಜೆಯ ನಮಸ್ಕಾರಗಳೊಂದಿಗೆ ನಮ್ಮ ಬೆಳಗಾವಿ ಜಿಲ್ಲೆಯ ಗಡಿಭಾಗದ ಗ್ರಾಮೀಣ ಸೊಗಡಿನಲ್ಲಿ ಬೆಳೆದಂತಹ ಹುಡುಗನೊಬ್ಬ ವೆಂಕಟೇಶ್ ಸಣ್ಣಕ್ಕಿನವರ್ ಉತ್ಸಾಹದ ಚಿಲುಮೆಯಾಗಿದ್ದು, ಈ ಭಾಗದ ಎಲ್ಲ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸಂದರ್ಭದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಆ ರೀತಿಯಲ್ಲಿ ಅದನ್ನು ಜನತೆಗೆ ಮುಟ್ಟಿಸಬೇಕು ಅನ್ನುವಂಥ ಮಹತ್ವ ಆಕಾಂಕ್ಷೆಯಿಂದ Panchayati Katte ಅನ್ನುವಂಥ ಒಂದು ಹೊಸ ಯೂಟ್ಯೂಬ್ ಚಾನೆಲ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದಾನೆ. ಅದು ಅವನ ಅಭಿಮಾನಿಗಳಲ್ಲದೆ ಇನ್ನಿತರ ಈ ಶುಭ ಕೋರುವವರ ಎಲ್ಲ ಅಭಿಮಾನಿಗಳು ಆ ಚಾನೆಲ್ಗೆ ಭಾಗಿದಾರರಾಗಿ ಆತ ಪ್ರಸಾರ ಮಾಡುವಂತಹ ಈ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯವನ್ನು ಒಳಗೊಂಡಂತಹ ಎಲ್ಲ ವಿಚಾರಧಾರೆಗಳು ಜನತೆಗೆ ಮುಟ್ಟಲಿ ಅನ್ನುವಂತಹ ಒಂದು ಮಹತ್ವದ ಆಶಯವನ್ನ, ಶುಭವನ್ನ ನಾ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ದೇವರು ಅವನಿಗೆ ಒಳ್ಳೆಯದನ್ನ ಮಾಡಲಿ, ಅವನ ಅಭೀಪ್ಸೆ ಇನ್ನಷ್ಟು ಬೆಳೀತಾ ಹೋಗ್ಲಿ, ನಾಡಿನಾದ್ಯಂತ ದೇಶದಾದ್ಯಂತ ಅವನು ಬೆಳಕಿಗೆ ಬರಲಿ ಅನ್ನುವಂತಹ ಒಂದು ಶುಭಾಶಯವನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೇನೆ. ನಮಸ್ಕಾರ.